ವೀಕ್ಷಕರೇ, ಈ ಪ್ಯಾರಲಲ್ ವರ್ಲ್ಡ್, ಪ್ಯಾರಲಲ್ ಯೂನಿವರ್ಸ್ಗಳು ನಿಜಕ್ಕೂ ಇದಾವ? ನಮ್ಮದೇ ರೀತಿಯ ಮತ್ತೊಂದು ಜಗತ್ತಿನಲ್ಲಿ ನಾವೆಲ್ಲರೂ ಬೇರೆಯ ರೂಪಗಳಲ್ಲಿ ಬದುಕ್ತಿದ್ದೀವ? 1954ರಲ್ಲಿ ಟೋಕಿಯೋ ಏರ್ಪೋರ್ಟ್ಗೆ ಬಂದಂತಹ ಆ ಅಪರಿಚಿತ ವ್ಯಕ್ತಿಯಾದರೂ ಯಾರು? ಇದುವರೆಗೂ ಯಾರು ಕೇಳದ ದೇಶದಿಂದ ಅವನು ಬಂದಿದ್ನ? ಅವನ ಪಾಸ್ಪೋರ್ಟ್ ಹಾಗೂ ಡಾಕ್ಯುಮೆಂಟ್ಸ್ಗಳು ಯಾವ ದೇಶದವು? ಅವನು ನಿಜವಾಗ್ಲೂ ಪ್ಯಾರಲಲ್ ಯೂನಿವರ್ಸ್ನಿಂದ ಬಂದಿದ್ನ? ಅವನ ಸ್ಟೋರಿ ಮುಂದೆ ಸಿನಿಮಾ ಆಗಿ ಮೂಡುಬಂತ? 2009ರಲ್ಲಿ ಜೇಮ್ಸ್ ರಿಚರ್ಡ್ ಎಂಬ ಮತ್ತೊಬ್ಬ ವ್ಯಕ್ತಿ ಪ್ಯಾರಲಲ್ ಯೂನಿವರ್ಸ್ಗೆ ಹೋಗಿ ಬಂದಿದ್ನ? ವಿಜ್ಞಾನಿಗಳು ಈ Parallel Universe ಬಗ್ಗೆ ಹೇಳೋದಾದ್ರೂ ಏನು? Schrödinger's cat experiment ಏನನ್ನ ಹೇಳುತ್ತೆ? simulation theory ನೆನಪಿಸ್ಕೊಂಡ್ರೆ ಭಯ ಹುಟ್ಟಿಸೋದು ಯಾಕೆ? ನಾವು ಕಾಣುವ ಕನಸುಗಳು ಮತ್ತೊಂದು ಲೋಕದಲ್ಲಿ ನಡೀತಿರುವ ಸತ್ಯ ಘಟನೆಗಳಿರ್ಬೋದಾ? ಬೆಂಗಳೂರನ್ನ ಕಟ್ಟಿದಂಥ ಕೆಂಪೇಗೌಡರಿಗೆ, ಮಾಕ್ತಿಟ ಹಾಗೂ ಇನ್ಫಿನಿಟಿ ಸೂತ್ರವನ್ನು ಕಂಡುಹಿಡಿದಂತಹ ರಾಮಾನುಜಂ ಅವ್ರಿಗೆ ಈ ಕನಸುಗಳು ಹೇಗೆ ಹೆಲ್ಪ್ ಮಾಡಿದ್ವು? ನಮ್ಮ ಹಿಂದೂ ಮೈಥಾಲಜಿಯಲ್ಲಿ ಈ ಪ್ಯಾರಲಲ್ ವರ್ಲ್ಡ್ ಬಗ್ಗೆ ಹೇಳಿರೋದಾದ್ರೂ ಏನು? ಶ್ರೀರಾಮನ ಉಂಗುರವನ್ನು ಹುಡುಕುತ್ತಾ ಹನುಮಂತ ಹೋದ ಜಾಗ ಯಾವುದು? ಬ್ರಹ್ಮನನ್ನೇ ನೀನ್ಯಾರು ಎಂದು ದ್ವಾರಪಾಲಕ ಪ್ರಶ್ನಿಸಿದ್ದು ಏಕೆ? ಅರ್ಜುನ ಶಿವನನ್ನು ಹುಡುಕುತ್ತಾ ಹೋಗಿದ್ದಾದ್ರೂ ಎಲ್ಲಿಗೆ? ಇವೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಯಾರಾದರೂ ಹೊಸ ವೀಕ್ಷಕರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಈಗ ನಾನು ಹೇಳುವ ಲೆಕ್ಕವನ್ನು ಸ್ವಲ್ಪ ಮನಸ್ಸಿನಲ್ಲೇ ಯೋಚನೆ ಮಾಡಿ. ನಾವೆಲ್ಲರೂ ಇರೋದು ಈ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ. ಈ ನಮ್ಮ ಒಂದೇ ಒಂದು ಮಿಲ್ಕಿ ವೇ ಗ್ಯಾಲಕ್ಸಿ ಒಳಗಡೆ 20ರಿಂದ 40 ಸಾವಿರ ಕೋಟಿಯಷ್ಟು ಪ್ಲಾನೆಟ್ಗಳು ಇರ್ಬೋದು ಅಂತ ಅಂದಾಜು ಮಾಡಲಾಗಿದೆ. ನಮ್ಮ ಪೂರ್ತಿ ಭೂಮಿಯಲ್ಲಿರುವ ಜನಸಂಖ್ಯೆ 820 ಕೋಟಿ. ಒಬ್ಬೊಬ್ಬರು ನಾಲ್ಕು ನಾಲ್ಕು ಪ್ಲಾನೆಟ್ಗಳನ್ನ ಹಂಚ್ಕೊಂಡ್ರು ಇನ್ನೂ ಕೆಲವಷ್ಟು ಪ್ಲಾನೆಟ್ಗಳು ಉಳಿತವೆ. ಅಷ್ಟು ದೊಡ್ಡದಾಗಿದೆ ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿ. ಈಗ ನಾನು ಹೇಳಿದ ಲೆಕ್ಕ ಕೇವಲ ನಮ್ಮ ಒಂದೇ ಒಂದು ಗ್ಯಾಲಕ್ಸಿಗೆ. ಈಗ ಯೋಚನೆ ಮಾಡಿ, ಇದೇ ರೀತಿಯ 20ರಿಂದ 40 ಸಾವಿರ ಕೋಟಿಯಷ್ಟು ಗ್ಯಾಲಕ್ಸಿಗಳು ನಮ್ಮ ಯೂನಿವರ್ಸ್ನಲ್ಲಿ ಇದಾವೆ ಅಂತ ಅಂದಾಜಿಸಲಾಗಿದೆ. ಇದರಲ್ಲಿ ನಮ್ಮ ಶಾಸ್ತ್ರಜ್ಞರು ಗುರುತಿಸಿರೋದು ಕೇವಲ 5600 ಎಕ್ಸೋಪ್ಲಾನೆಟ್ಗಳನ್ನು. ಈಗ ಥಿಂಕ್ ಮಾಡಿ, ನಮ್ಮ ಜಗತ್ತು ಎಷ್ಟು ದೊಡ್ಡದಿರ್ಬೋದು ಅಂತ. ಇಷ್ಟು ದೊಡ್ಡ ಜಗತ್ತಿನಲ್ಲಿ ನಮ್ಮ ಭೂಮಿಯಂತಹ ಎಷ್ಟೋ ಗ್ರಹಗಳು ಇರ್ಬೋದಲ್ವಾ? ಇದೇ ಭೂಮಿ ಮೇಲೆ ಸೇಮ್ ನಮ್ಮ ಥರನೇ ಇರುವಂತಹ 7 ಜನಗಳು ಇರ್ತಾರೆ ಅಂತ ಹೇಳ್ತಾರೆ. ನಾವು ಕೂಡ ಸಾಕಷ್ಟು ಬಾರಿ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳ ಡೂಪ್ಲಿಕೇಟ್ ವರ್ಷನ್ಗಳನ್ನು ನೋಡಿರ್ತೀವಿ. ಈಗ ಯೋಚಿಸಿ, ಇಷ್ಟು ಸಾವಿರಾರು ಕೋಟಿ ಪ್ಲಾನೆಟ್ಗಳು ಈ ಜಗತ್ತಿನಲ್ಲಿ ಇರಬೇಕಾದ್ರೆ ನಮ್ಮದೇ ರೀತಿಯ ಭೂಮಿ ಮತ್ತೊಂದು ಇಲ್ಲ ಅಂದ್ಕೊಳ್ಳೋದು ನಮ್ಮದೇ ಮೂರ್ಖತನ.
ಆದರೆ ಇದೆ ಅಂತ ಹೇಳೋದಕ್ಕೆ ಸೈನ್ಸ್ ಯಾವಾಗಲೂ ನಮಗೆ ಸಾಕ್ಷಿಗಳನ್ನು ಕೇಳುತ್ತೆ. ಇದೆ ಅಥವಾ ಇಲ್ಲ, ಇವೆರಡರ ಮಧ್ಯದಲ್ಲಿ ನಾವಿನ್ನೂ ಕಂಡುಕೊಂಡಿಲ್ಲ ಅಂತ ಹೇಳೋದು ಅತ್ಯಂತ ಉತ್ತಮವಾದ ಪದ ಅನಿಸುತ್ತೆ. ಇದೆಲ್ಲವನ್ನ ಯೋಚಿಸಿದ್ರೆ ನಮ್ಮ ಕಲ್ಪನೆ ಅದೆಷ್ಟೋ ವಿಚಿತ್ರ ಹಾಗೂ ಹೊಸ ಅನುಭವಗಳನ್ನು ನೀಡುತ್ತೆ. ಇದೆಲ್ಲ ಒಂದು ಸೈಡ್ ಆದರೆ, ನಮ್ಮ ವಿಜ್ಞಾನದಲ್ಲಿ ಇದುವರೆಗೂ ಈ Parallel Universe ಬಗ್ಗೆ ಆಗಿರುವಂಥ ಚರ್ಚೆಗಳು, ಘಟನೆಗಳು, ಸಂದರ್ಭಗಳನ್ನು ನೋಡೋದಾದರೆ 1954ರಲ್ಲಿ ಅದೊಂದು ಘಟನೆ ದೊಡ್ಡದಾಗಿ ಸುದ್ದಿಯಾಗಿತ್ತು. ಜಪಾನ್ನ ಟೋಕಿಯೋದ ವಿಮಾನ ನಿಲ್ದಾಣವೊಂದರಲ್ಲಿ ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಪ್ರತ್ಯಕ್ಷ ಆಗಿದ್ದ. ಇದುವರೆಗೂ ಕಂಡು ಕೇಳರಿಯದ ದೇಶದ ಪಾಸ್ಪೋರ್ಟ್ ಒಂದನ್ನು ತೋರಿಸಿದ್ದ. ಅವನ ಪಾಸ್ಪೋರ್ಟನ್ನು ನೋಡಿ ಅಲ್ಲಿದ್ದ ಏರ್ಪೋರ್ಟ್ನ ಆಫೀಸರ್ಗಳೆಲ್ಲ ಬೆಚ್ಚಿ ಬಿದ್ದಿದ್ರು. ಆ ಪಾಸ್ಪೋರ್ಟ್ ಟರೆಡ್ ಎಂಬ ದೇಶದ್ದಾಗಿತ್ತು. ಆ ಏರ್ಪೋರ್ಟ್ನ ಆಫೀಸರ್ಗಳು ಆ ದೇಶದ ಹೆಸರನ್ನು ಮೊದಲ ಬಾರಿಗೆ ಕೇಳಿದ್ರು. ಆ ವ್ಯಕ್ತಿಯ ಮೇಲೆ ಅನುಮಾನದಿಂದ ಕೂಡಲೇ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಅವನನ್ನು ಸ್ವಲ್ಪ ಹೊತ್ತು ವಿಚಾರಣೆಗೆ ಒಳಪಡಿಸ್ತಾರೆ. ಅವನ ಮುಂದೆ ಒಂದು ವರ್ಲ್ಡ್ ಮ್ಯಾಪನ್ನು ಇಡ್ತಾರೆ. ಇದರಲ್ಲಿ ತೋರಿಸು ನಿನ್ನ ದೇಶ ಯಾವುದು ಅಂತ ಕೇಳಿದಾಗ ಈಗ ಜಪಾನ್ ಮತ್ತು ಸ್ಪೇನ್ ದೇಶಗಳ ಮಧ್ಯೆ ಇರುವಂತಹ ಆಂಡೋರಾ ಎಂಬ ದೇಶವನ್ನು ತೋರಿಸ್ತಾನೆ. ಇಲ್ಲೇ ನನ್ನ ದೇಶ ಟೊರೆಟ್ ಇರುವುದು ಅಂತ ತೋರಿಸ್ತಾನೆ. ಹಾಗೂ ನನ್ನ ದೇಶ 1000 ವರ್ಷಗಳಷ್ಟು ಹಳೆಯದಾದ ಇತಿಹಾಸವನ್ನು ಹೊಂದಿದೆ ಅಂತ ಹೇಳ್ತಾನೆ. ಇದನ್ನೆಲ್ಲ ಕೇಳಿದಂಥ ಪೊಲೀಸರಿಗೆ ಒಂದು ಕ್ಷಣ ಕನ್ಫ್ಯೂಸ್ ಆಗುತ್ತೆ. ಈ ಅಪರಿಚಿತ ವ್ಯಕ್ತಿಯನ್ನು ಹೆಚ್ಚಿನ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೋಟೆಲ್ ಒಂದರ ರೂಮ್ನಲ್ಲಿ ಕೂಡಾಕ್ಲಾಗುತ್ತೆ. ಅದಕ್ಕೆ 3 ಜನ ಸೆಕ್ಯೂರಿಟಿಗಳನ್ನು ನೇಮಿಸಲಾಗಿರುತ್ತೆ. ಆದರೆ ಬೆಳಗಾಗುವಷ್ಟರಲ್ಲಿ ಆ ವ್ಯಕ್ತಿ ಮಾಯವಾಗಿರ್ತಾನೆ. ಅವನ ಬಗ್ಗೆ ಯಾವ ಸುಳಿವು ಕೂಡ ಸಿಗೋದೇ ಇಲ್ಲ. ಕಡೆಯದಾಗಿ ಉಳಿಯೋದು ಆ ಟೋಕಿಯೋ ಏರ್ಪೋರ್ಟ್ನಲ್ಲಿ ಕೊಟ್ಟಂತಹ ಪಾಸ್ಪೋರ್ಟ್ ಕಾಪಿ. ಒಂದಷ್ಟು ಜನ ವಿಜ್ಞಾನಿಗಳು ಇವನು ಪ್ಯಾರಲಲ್ ವರ್ಲ್ಡ್ನಿಂದ ಗ್ಲಿಚ್ ಪ್ರಾಬ್ಲಮ್ ಆಗಿ ಬಂದಿರ್ಬೋದು ಎಂದು ಹೇಳ್ತಾರೆ. ಮತ್ತೊಂದಷ್ಟು ಜನ ವಿಜ್ಞಾನಿಗಳು ಇವನು ಹೇಳುತ್ತಿರುವುದೆಲ್ಲ ಬರೀ ಸುಳ್ಳು ಎಂದು ಹೇಳ್ತಾರೆ. ಇವನ ಹತ್ರ ಇರೋದು ಫೇಕ್ ಪಾಸ್ಪೋರ್ಟ್ ಅಂತ ಹೇಳ್ತಾರೆ. ಇವನ ಕುರಿತಾಗಿ the man from taured ಎಂಬ ಸಿನಿಮಾ ಕೂಡ ಮೂಡಿಬಂದಿದೆ. ಇದು ಒಂದು ರೀತಿಯ ಘಟನೆ ಆದರೆ ಮತ್ತೊಂದು ಇದೇ ರೀತಿಯ ಘಟನೆ 2009ರಲ್ಲಿ ನಡೆಯುತ್ತೆ. 2009 ಸೆಪ್ಟೆಂಬರ್ನಲ್ಲಿ ಜೇಮ್ಸ್ ರಿಚರ್ಡ್ ಅನ್ನೋ ವ್ಯಕ್ತಿ ಹೇಳಿದ ಕತೆ ಮತ್ತಷ್ಟು ವಿಚಿತ್ರವಾಗಿದೆ. ಆತ ಹೇಳಿದ್ದು ಹೀಗೆ: ನಾನು ಕಾಡಿನ ಮಧ್ಯದಲ್ಲಿ ಕಾರಿನಲ್ಲಿ ಹೋಗ್ತಾ ಇದ್ದೆ. ಹೀಗೆ ಹೋಗ್ತಿರ್ಬೇಕಾದ್ರೆ ನನಗೊಂದು ಅಪರಿಚಿತವಾದ ದಾರಿ ಕಾಣಿಸ್ತು. ನಾನು ಕುತೂಹಲಕರನಾಗಿ ಗಾಡಿಯನ್ನು ನಿಲ್ಲಿಸಿದೆ. ನನ್ನ ಜೊತೆಯಲ್ಲಿದ್ದ ನಾಯಿ ಆ ದಾರಿಯಲ್ಲಿ ಓಡಲಾರಂಭಿಸಿತು. ನಾನು ಕೂಡ ಆ ನಾಯಿಯ ಹಿಂದೆ ಓಡಲಾರಂಭಿಸಿದೆ. ನಾನು ವೇಗವಾಗಿ ಓಡ್ತಿದ್ದರಿಂದ ಅಕ್ಕಪಕ್ಕದ ಪರಿಸರವನ್ನು ಗಮನಿಸಲಿಲ್ಲ. ಒಂದಷ್ಟು ದೂರ ಹೋದ ನಾನು ಸಡನ್ನಾಗಿ ಒಂದು ಗುಂಡಿ ಒಳಗಡೆ ಬಿದ್ದೆ. ನನಗೆ ಕಂಪ್ಲೀಟಾಗಿ ಪ್ರಜ್ಞೆ ಹೊರಟೋಯ್ತು. ಅದಷ್ಟೇ ನನಗೆ ಗೊತ್ತಿರೋದು. ನಾನು ಕಣ್ಣು ಬಿಟ್ಟಾಗ ಬೇರೊಂದು ಪ್ರಪಂಚದಲ್ಲಿ ಇದ್ದೆ. ನನಗೆ ಯಾರೋ ಒಬ್ಬ ವ್ಯಕ್ತಿ ಟ್ರೀಟ್ಮೆಂಟ್ ಮಾಡ್ತಿದ್ದ.
ಆ ವ್ಯಕ್ತಿ ಹಾಗೂ ಆ ಪ್ರಪಂಚ ಎರಡೂ ವಿಚಿತ್ರವಾಗಿ ಕಾಣಿಸಿತ್ತು. ಆ ಪ್ರಪಂಚದಲ್ಲಿ ನಾನು ಕೆಂಪು ಬಣ್ಣದ ಬದಲಾಗಿ ನೀಲಿ ಬಣ್ಣದ ಸಾಸನ್ನು ನೋಡಿದೆ. ಹಾಗೂ ಅದೇ ವ್ಯಕ್ತಿ ನನಗೆ ಹೇಳ್ದ, ನೀನು ಪ್ಯಾರಲಲ್ ವರ್ಲ್ಡ್ನಿಂದ ಬಂದಿರುವ ವ್ಯಕ್ತಿ ಎಂದು. ಇದಿಷ್ಟು ಅವನು ಹೇಳಿದ ಕಥೆಯಾಗಿತ್ತು. ಇದನ್ನು ತುಂಬ ಜನ ಮೊದಲಿಗೆ ಯಾರೂ ನಂಬೋದೇ ಇಲ್ಲ. ಆದರೆ ಆ ವ್ಯಕ್ತಿ ಕೊನೆಯಲ್ಲಿ ಒಂದು ವಿಷಯವನ್ನು ಹೇಳ್ತಾನೆ. ಅದೇನೆಂದರೆ, ಈಗ ನಾವೆಲ್ಲ ಬದುಕ್ತಾ ಇರುವಂಥ ಪ್ರಪಂಚದಲ್ಲಿ ಬೀಟಲ್ಸ್ ಬ್ಯಾಂಡ್ ಎಂಬ ಸಂಗೀತಗಾರರು ನಶಿಸಿ ಹೋಗಿದ್ದಾರೆ. ಆದರೆ ಆ ಜಗತ್ತಿನಲ್ಲಿ ತುಂಬ ಜನ ಬೀಟಲ್ ಬ್ಯಾಂಡ್ ಸಂಗೀತಗಾರರು ಇದ್ದಾರೆ. ಜೊತೆಗೆ ಅವರೆಲ್ಲ ಸಾವಿರಾರು ಹಾಡುಗಳನ್ನು ಹಾಡಿ ಹೆಚ್ಚು ಜನಪ್ರಿಯರಾಗಿದ್ದಾರೆ. ಆ ಲೋಕದಿಂದ ನಾನೊಂದು ಕ್ಯಾಸೆಟ್ ಒಂದನ್ನು ತಂದಿದ್ದೀನಿ ಎಂದು ಎಲ್ಲರ ಮುಂದೆ ಇಡ್ತಾನೆ. ಅದನ್ನು ಕೇಳಿದ ಪ್ರತಿಯೊಬ್ಬರು ಇವನ ಮಾತನ್ನು ನಂಬಲಿಕ್ಕೆ ಶುರು ಮಾಡ್ತಾರೆ. ಅಚ್ಚರಿಯ ವಿಷಯ ಏನಂದರೆ, ಆ ಹಾಡುಗಳು ಇವತ್ತಿಗೂ ಸೂಪರ್ ಹಿಟ್ ಆಗಿವೆ. ಯೂಟ್ಯೂಬ್ನಲ್ಲಿ ಎವ್ರಿಡೇ ಕೆಮಿಸ್ಟ್ರಿ ಎಂಬ ಹೆಸರಿನಲ್ಲಿ ಪ್ರಸಾರವಾಗ್ತವೆ. ವೀಕ್ಷಕರೇ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ. ನೀವ್ಯಾರಾದರೂ ಕೇಳೋಕೆ ಇಷ್ಟಪಟ್ಟರೆ ಹೋಗಿ ಒಮ್ಮೆ ಕೇಳಿ. ಇದಿಷ್ಟು Parallel Universe ಬಗ್ಗೆ ನಡೆದಂತಹ ವಿಶೇಷ ಘಟನೆಗಳು. ಇನ್ನು ಸೈನ್ಸ್ ಎಕ್ಸ್ಪೆರಿಮೆಂಟ್ಗಳು ಕೂಡ Parallel Universe ಬಗ್ಗೆ ಹೆಚ್ಚು ಕುತೂಹಲವನ್ನು ಮೂಡಿಸ್ತವೆ. ಅವುಗಳಲ್ಲಿ ಹೆಚ್ಚು ಪ್ರಸಿದ್ಧಿಯಾಗಿದ್ದು Schrödinger's cat experiment. Austrian physicist ಆಗಿದ್ದಂಥ ಎರ್ವಿನ್ ಸ್ಕ್ರೋಡಿಂಗರ್ ಅವರು ಕ್ವಾಂಟಮ್ ಸೂಪರ್ ಪೊಸಿಷನ್ ಬಗ್ಗೆ ಹೇಳಬೇಕಾದ್ರೆ ಈ ಎಕ್ಸ್ಪೆರಿಮೆಂಟ್ನ ಯೂಸ್ ಮಾಡ್ತಾರೆ. ಈ ಎಕ್ಸ್ಪೆರಿಮೆಂಟ್ನಲ್ಲಿ ಒಂದು ಬೆಕ್ಕನ್ನು ಒಂದು ಬಾಕ್ಸ್ ಒಳಗೆ ಹಾಕಲಾಗುತ್ತೆ. ಜೊತೆಗೆ ರೇಡಿಯೋ ಆಕ್ಟಿವ್ ಸಬ್ಸ್ಟೆನ್ಸ್ ಒಂದನ್ನು ಅದರೊಳಗಡೆ ಇಡಲಾಗುತ್ತೆ. ಆ ರೇಡಿಯೋ ಆಕ್ಟಿವ್ ಎಲಿಮೆಂಟ್ಗೆ ಪಾಯ್ಸನ್ ಕನೆಕ್ಟ್ ಆಗಿರುತ್ತೆ. ಆ ಪಾಯ್ಸನ್ ಕೆಲವೇ ಸೆಕೆಂಡ್ಗಳಲ್ಲಿ ಆಕ್ಟಿವೇಟ್ ಆಗಿ ಆ ಬೆಕ್ಕು ಸಾಯ್ಬೋದು, ಅಥವಾ ಕೆಲವು ಗಂಟೆಗಳ ನಂತರ ಆಕ್ಟಿವೇಟ್ ಆಗ್ಬೋದು. ಆ ಪಾಯ್ಸನ್ ಆಕ್ಟಿವೇಟ್ ಆಗೋದಕ್ಕೆ 50-50 ಚಾನ್ಸಸ್ ಇರುತ್ತೆ. ಈಗ ಆ ಬಾಕ್ಸನ್ನು ಮುಚ್ಚಲಾಗುತ್ತೆ. ಈಗ ಸುಮ್ಮನೆ ಯೋಚಿಸಿ, ನಿಮ್ಮ ತಲೆಯಲ್ಲಿ ಏನು ಓಡ್ತಿರ್ಬೋದು? ಕೆಲವರು ಆ ಬೆಕ್ಕು ಸತ್ತಿದೆ ಅಂತ ಅನ್ಕೋಬೋದು, ಮತ್ತು ಇನ್ನು ಕೆಲವರು ಪಾಸಿಟಿವ್ ಆಗಿ ಥಿಂಕ್ ಮಾಡೋರು ಇಲ್ಲ ಆ ಬೆಕ್ಕು ಸತ್ತಿಲ್ಲ ಅಂತ ಅನ್ಕೋಬೋದು. ಆದರೆ ನಾವು ಅಂದ್ಕೊಳ್ಳೋದು ತಪ್ಪು. ಆ ಬೆಕ್ಕು ಸೂಪರ್ ಪೊಸಿಷನಲ್ಲಿರುತ್ತೆ. ಅಂದರೆ ನಾವು ಯಾವಾಗ ಆ ಬಾಕ್ಸನ್ನು ಮುಚ್ಚಿದ ತಕ್ಷಣ ಆ ಪಾಯ್ಸನ್ ಆ್ಯಕ್ಟಿವೇಟ್ ಆಗಿ ಆ ಬೆಕ್ಕು ಸತ್ತಿರಲೂಬೋದು ಅಥವಾ ಆ್ಯಕ್ಟಿವೇಟ್ ಆಗದೆ ಬದುಕಿರ್ಲೂಬಹುದು. ನಾವು ಒಂದ್ಸರಿ ಆ ಬಾಕ್ಸನ್ನು ಮುಚ್ಚಿದ ತಕ್ಷಣ ಆ ಬಾಕ್ಸ್ ಒಳಗಡೆ ಎರಡು ವರ್ಡ್ ಆ್ಯಕ್ಟಿವೇಟ್ ಆಗ್ತವೆ. ಒಂದು ವರ್ಡಲ್ಲಿ ಆ ಪಾಯ್ಸನ್ ಆ್ಯಕ್ಟಿವೇಟ್ ಆಗಿ ಆ ಬೆಕ್ಕು ಸಾಯ್ತಾ ಇರುತ್ತೆ. ಮತ್ತೊಂದು ವರ್ಡಲ್ಲಿ ಆ ಬೆಕ್ಕು ಆರಾಮಾಗಿರುತ್ತೆ, ಆ ಪಾಯ್ಸನ್ ಆ್ಯಕ್ಟಿವೇಟ್ ಆಗೋದೇ ಇಲ್ಲ. ಆ ರೀತಿಯ ಎರಡು ವರ್ಡ್ಗಳು ಸ್ಪ್ಲಿಟ್ ಆಗ್ತವೆ. ಆದರೆ ನಾವು ಯಾವಾಗ ಆ ಬಾಕ್ಸನ್ನು ಓಪನ್ ಮಾಡ್ತೀವಿ, ಆಗ ಒಂದೇ ಒಂದು ಪೊಸಿಷನ್ ಕಾಣಿಸುತ್ತೆ. ಒಂದು ಬೆಕ್ಕು ಸತ್ತಿರುತ್ತೆ ಅಥವಾ ಬದುಕಿರುತ್ತೆ, ಎರಡರಲ್ಲಿ ಒಂದು ಪೊಸಿಷನ್ ಕಾಣಿಸುತ್ತೆ ನಮಗೆ. ಈಗ ನೀವು ಕೇಳ್ಬೋದು, ಇದೇ ಎಕ್ಸ್ಪೆರಿಮೆಂಟ್ನ ಒಂದು ಗ್ಲಾಸ್ ಬಾಕ್ಸಲ್ಲಿ ಮಾಡಿದ್ರೆ ಇಮಿಡಿಯೇಟ್ ಗೊತ್ತಾಗುತ್ತಲ್ವಾ ಅಂತ. ಅಕಸ್ಮಾತ್ ನಾವೇನಾದರೂ ಈ ಎಕ್ಸ್ಪೆರಿಮೆಂಟ್ನ ಗ್ಲಾಸ್ ಬಾಕ್ಸ್ ಒಳಗಡೆ ಮಾಡಿದ್ರೆ ನಾವುಗಳು ಅದನ್ನು ವಾಚ್ ಮಾಡ್ತಾ ಇದ್ದೀವಿ ಅನ್ನೋ ಎಫೆಕ್ಟ್ ಅದ್ರ ಮೇಲೆ ಬೀಳುತ್ತೆ. ಇದನ್ನು ಅಬ್ಸರ್ವರ್ ಎಫೆಕ್ಟ್ ಅಂತ ಕರೀತಾರೆ. ಇದೆಲ್ಲ ಕೇಳಿದ ತಕ್ಷಣ ಇಮಿಡಿಯೇಟ್ ಅರ್ಥ ಆಗುವಂಥದ್ದಲ್ಲ.
ಬಟ್ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟರೆ ಇದಕ್ಕಿಂತ ಒಳ್ಳೆ ಟಾಪಿಕ್ ಮತ್ತೊಂದಿರೋಲ್ಲ. ಈ quantum mechanics, quantum super position ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಈ ಜಗತ್ತೇ ನಿಜವಲ್ಲ, ಎಲ್ಲವೂ ಸುಳ್ಳು ಅಂತ ಒಂದು ವಿಡಿಯೋ ಮಾಡಾಕಿದ್ವಿ. ಆ ವಿಡಿಯೋನ ಒಮ್ಮೆ ನೋಡಿದ್ರೆ ಈ ವಿಡಿಯೋ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಆ ವಿಡಿಯೋದಲ್ಲಿ ಚರ್ಚೆ ಮಾಡಿದಂತಹ ಎಲೆಕ್ಟ್ರಾನ್ಗಳು ಯಾವಾಗಲೂ ಸೂಪರ್ ಪೊಸಿಷನಲ್ಲಿರುತ್ತವೆ. ಅಂದರೆ ಸಿಂಪಲಾಗಿ ಇಲ್ಲೊಂದು ಸರಿ ಹೇಳ್ಬಿಡ್ತೀನಿ. ನೀವು ನಿಮ್ಮ ಮನೆಯಲ್ಲಿದ್ದೀರಾ, ಇವಾಗ ಈ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಬಟ್ ನೀವು ನಿಮ್ಮ ಮನೆಯೊಳಗಡೆ ಯಾವುದಾದ್ರೂ ಒಂದು ರೂಮಲ್ಲೋ ಅಥವಾ ಹಾಲಲ್ಲೋ ಅಥವಾ ಕಿಚನ್ನಲ್ಲೋ ಎಲ್ಲಾದರೂ ಒಂದು ಕಡೆ ಈ ವಿಡಿಯೋನ ವಾಚ್ ಮಾಡ್ತಾ ಇರ್ಬೋದು. ಬಟ್ ಎಲೆಕ್ಟ್ರಾನ್ಗೆ ಯಾವ್ದು ರೀತಿಯ ಶಕ್ತಿ ಇರುತ್ತೆ ಅಂದರೆ, ಒಂದೇ ಎಲೆಕ್ಟ್ರಾನು ಒಂದೇ ಟೈಮಲ್ಲಿ ವಿವಿಧ ಜಾಗಗಳಲ್ಲಿ ಇರಬಲ್ಲ ಅಂತ ಶಕ್ತಿಯನ್ನು ಹೊಂದಿರುತ್ತೆ. ಅಂದರೆ ಅದು ಕಿಚನಲ್ಲಿ ಬೇಕಾದ್ರೂ ಇರ್ಬೋದು, ಹಾಲಲ್ಲಿ ಬೇಕಾದ್ರೂ ಇರ್ಬೋದು, ರೂಮಲ್ಲಿ ಬೇಕಾದ್ರೂ ಇರ್ಬೋದು, ಟಾಯ್ಲೆಟಲ್ಲಿ ಬೇಕಾದ್ರೂ ಇರ್ಬೋದು, ಎಲ್ಲಿ ಬೇಕಾದರೂ ಇರ್ಬೋದು. ಒಂದೇ ಟೈಮಲ್ಲಿ ಒಂದೇ ಎಲೆಕ್ಟ್ರಾನ್ ಎಲ್ಲ ಕಡೆ ಇರ್ಬೋದು. ಆ ಥರ ಆ ರೀತಿಯ ಶಕ್ತಿಯನ್ನು ಹೊಂದಿರುತ್ತೆ. ಅದನ್ನೇ ನಾವು ಎಲೆಕ್ಟ್ರಾನ್ ಸೂಪರ್ ಪೊಸಿಷನ್ ಅಂತ ಕರಿತೀವಿ. ನಾವು ಯಾವಾಗ ಅದನ್ನು ಮೆಷರ್ ಮಾಡ್ತೀವಿ, ಆವಾಗ ಆ ಎಲೆಕ್ಟ್ರಾನು ವೇವ್ ರೂಪದಿಂದ ಪಾರ್ಟಿಕಲ್ ರೂಪಕ್ಕೆ ಕನ್ವರ್ಟ್ ಆಗಿ ಯಾವುದಾದ್ರೂ ಒಂದು ಪೊಸಿಷನಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದೇ ಸೂಪರ್ ಪೊಸಿಷನ್ಗೆ ಇನ್ನೊಂದು ಎಕ್ಸಾಂಪಲ್ ಆಗಿ ಆ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಮೂಲಕ ಈ ಜಗತ್ತು ಸುಳ್ಳು ಅನ್ನೋ ವಿಡಿಯೋನ ಮಾಡಾಕಿದ್ವಿ. ಅದರಲ್ಲಿ ನಾವೆಲ್ಲ ನೋಡಿದ್ವಿ, ಯಾವಾಗ ನಾವು ಕ್ಯಾಮ್ರಾ ಇಟ್ಟ ತಕ್ಷಣ ಆ ಎಲೆಕ್ಟ್ರಾನ್ಗಳು ವೇವ್ ರೂಪವನ್ನು ತಾಳದೆ ಬರೀ ಪಾರ್ಟಿಕಲ್ ಆಗಿ ಬದಲಾಗ್ತವೆ ಅಂತ. ಕ್ಯಾಮ್ರಾ ಇಲ್ಲದೇ ಇದ್ದ ಸಮಯದಲ್ಲಿ ಡೈರೆಕ್ಟ್ ವೇವ್ ರೂಪವನ್ನು ತಗೊಳ್ತಿದ್ವು. ಅದೇ ಕ್ಯಾಮ್ರಾ ಇಟ್ಟ ತಕ್ಷಣ ಅವು ಜಸ್ಟ್ ಪಾರ್ಟಿಕಲ್ ಆಗಿ ಮಾತ್ರ ಕಾಣಿಸ್ಕೊಳ್ತಾ ಇದ್ವು, ವೇವ್ ರೂಪವನ್ನು ತಗೊಳ್ತಾನೆ ಇರಲಿಲ್ಲ. ಈ ಎಲೆಕ್ಟ್ರಾನ್ಗೆ ಈ ನೇಚರ್ ಇದೆ. ಇದನ್ನು ವೇವ್ ಪಾರ್ಟಿಕಲ್ ಡ್ಯುಯಾಲಿಟಿ ಅಂತ ಕರಿತೀವಿ. ಆ ಎಕ್ಸ್ಪೆರಿಮೆಂಟಲ್ಲಿ ನೋಡಿದ್ವಿ ನಾವು, ಯಾವಾಗ ಕ್ಯಾಮ್ರಾ ಇಟ್ಟ ತಕ್ಷಣ ಅದು ವೇವ್ ರೂಪವನ್ನು ತಗೊಳ್ಳದೆ ಬರೀ ಪಾರ್ಟಿಕಲ್ ಆಗೇ ಹೋಗುತ್ತೆ. ಇಲ್ಲೂ ಕೂಡ ಅಷ್ಟೇ. ಅದಕ್ಕೇ ಗ್ಲಾಸ್ ಬಾಕ್ಸನ್ನು ಯೂಸ್ ಮಾಡೋದಿಲ್ಲ. ಗ್ಲಾಸ್ ಬಾಕ್ಸನ್ನು ಯೂಸ್ ಮಾಡಿದ ತಕ್ಷಣ ಒಂದು ಅಬ್ಸರ್ವರ್ ಎಫೆಕ್ಟ್ ಕ್ರಿಯೇಟ್ ಆಗುತ್ತೆ. ಆವಾಗ ಆ ಬೆಕ್ಕು ಸೂಪರ್ ಪೊಸಿಷನನ್ನು ತಗೊಳ್ಳೋದಿಲ್ಲ. ಯಾವಾಗ ನಾವು ಪೂರ್ತಿಯಾಗಿ ಕ್ಲೋಸ್ ಮಾಡ್ತೀವಿ, ಆವಾಗ ಅದು ಸೂಪರ್ ಪೊಸಿಷನಲ್ಲಿ ಇರುತ್ತೆ. ಒಂದು ಕಡೆ ಆ ವಿಷ ಆ್ಯಕ್ಟಿವೇಟ್ ಆಗಿ ಆ ಬೆಕ್ಕು ಸಾಯುತ್ತೆ, ಮತ್ತೊಂದು ಕಡೆ ಆ ವಿಷ ಆ್ಯಕ್ಟಿವೇಟ್ ಆಗೋದಿಲ್ಲ, ಆ ಬೆಕ್ಕು ಸಾಯೋದಿಲ್ಲ. ನಾವು ಓಪನ್ ಮಾಡಿ ನೋಡಿದಾಗ ಯಾವುದಾದ್ರೂ ಒಂದು ಸ್ಟೇಟು ನಮಗೆ ಕಾಣಿಸುತ್ತೆ. ಒಂದರಲ್ಲಿ ಅಥವಾ ಸತ್ತಿರುತ್ತೆ ಅಥವಾ ಬದುಕಿರುತ್ತೆ, ಯಾವುದಾದ್ರೂ ಒಂದು ಸ್ಟೇಟು ನಮಗೆ ಕಾಣಿಸುತ್ತೆ. ಈ ಎಕ್ಸ್ಪೆರಿಮೆಂಟ್ ಅಷ್ಟು ಈಸಿಯಾಗಿ ಅರ್ಥ ಆಗೋದಿಲ್ಲ. ಇನ್ನೂ ಡೀಟೇಲಾಗಿ ಅರ್ಥ ಆಗಬೇಕು ಅಂದರೆ ಈ ಜಗತ್ತು ಸುಳ್ಳು ಎಂಬ ವಿಡಿಯೋವನ್ನು ಮಾಡಲಾಗಿದೆ. ಆ ವಿಡಿಯೋನ ಒಂದ್ಸರಿ ನೋಡಿ. ಆಗಲೂ ಅರ್ಥ ಆಗದೇ ಇದ್ದರೆ ಇದೇ Schrödinger cat experiment ಬಗ್ಗೆ ಯೂಟ್ಯೂಬ್ನಲ್ಲಿ ಲಕ್ಷಾಂತರ ವಿಡಿಯೋಗಳು ಸಿಗ್ತವೆ. ಟೈಮ್ ಇದ್ದರೆ ಸಾಧ್ಯವಾದರೆ ಒಂದ್ಸರಿ ನೋಡಿ. ಈ ಎಕ್ಸ್ಪೆರಿಮೆಂಟ್ ಮೂಲಕ ಸ್ಕ್ರೋಡಿಂಗರ್ ಅವರು ಏನು ಹೇಳ್ತಾರೆ ಅಂದರೆ, ಈ ನಮ್ಮ ಜಗತ್ತಿನಲ್ಲಿರೋ ಪ್ರತಿ ವಸ್ತು, ಪ್ರತಿ ಪ್ರಾಣಿ, ಪ್ರತಿ ಪಕ್ಷಿ, ಪ್ರತಿಯೊಂದು ಮರ ಗಿಡದಿಂದ ಎಲ್ಲ ಮತ್ತೊಂದು ಪ್ಯಾರಲಲ್ ವರ್ಲ್ಡ್ಗೆ ಕನೆಕ್ಟ್ ಆಗಿರ್ತವೆ.
ಈಗ ಉದಾಹರಣೆಗೆ ನಾನು ಈ ಪ್ರಪಂಚದಲ್ಲಿ ಏನೋ ಒಂದು ಕೆಲಸ ಮಾಡಿಕೊಂಡು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಆದರೆ ಮತ್ತೊಂದು ಪ್ರಪಂಚದಲ್ಲಿ ಬೇರೆ ಏನೋ ಆಗಿರ್ಬೋದು. ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು ಅಥವಾ ಈ ರಾಜ್ಯದ CM ಆಗಿರ್ಬೋದು, ಏನಾದರೂ ಬೇರೆ ಕೆಲಸ ಮಾಡ್ತಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು. ಹೀಗೆ ಪ್ರತಿಯೊಂದು ಪ್ಯಾರಲಲ್ ಯೂನಿವರ್ಸ್ಗೆ ಕನೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟು ಈ Parallel Universe ಬಗ್ಗೆ ಚರ್ಚೆಗೆ ಬರೋದು simulation theory or simulation hypothesis ಅಂತ ಕೂಡ ಕರೀತಾರೆ. 2003ರಲ್ಲಿ ನಿಕ್ ಬಾಸ್ಟ್ರಮ್ ಅನ್ನೋರು ಈ simulation theory ಬಗ್ಗೆ ಒಂದು ಫೇಮಸ್ ಪೇಪರನ್ನು ರಿಲೀಸ್ ಮಾಡ್ತಾರೆ. Are you living in computer simulations ಅಂತ ಅದ್ರ ಹೆಸರು. ಅವರು ಅದರಲ್ಲಿ ಹೇಳೋದೇನೆಂದರೆ, ನಮ್ಮ ಪೂರ್ತಿ ಜಗತ್ತು, ನಾವು ಎಲ್ಲ ಇರುವಂಥ ಈ ಭೂಮಿ, ಸೂರ್ಯ, ಚಂದ್ರ, ಈ ಪೂರ್ತಿ ಸೋಲಾರ್ ಸಿಸ್ಟಮ್ ಅಷ್ಟು ಒಂದು ಜಗತ್ತು ಪೂರ್ತಿ ಸಿಮ್ಯುಲೇಷನ್ ಇರ್ಬೋದು ಅಂತ ಅವ್ರು ಹೇಳ್ತಾರೆ. ಅಂದರೆ ನಮಗಿಂತ ಮುಂಚೆ ಹುಟ್ಟಿರುವಂತಹ ಹೈಲಿ ಸಿವಿಲೈಸ್ಡ್ ಆಗಿರುವಂತಹ ಜನಗಳು ಅವರ ಒಂದು ಎಂಟರ್ಟೈನ್ಮೆಂಟ್ ಆ್ಯಂಡ್ ಗ್ರೋತ್ಗೋಸ್ಕರ ನಮ್ಮನ್ನು ಹಾಗೂ ನಮ್ಮ ಈ ಯೂನಿವರ್ಸನ್ನು ಕ್ರಿಯೇಟ್ ಮಾಡಿ ದೂರದಲ್ಲಿ ಎಲ್ಲೋ ಕೂತಿ ವಾಚ್ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಥಿಯರಿ. ಅಂದರೆ ಏಲಿಯನ್ಗಳು ನಮ್ಮನ್ನು ಕ್ರಿಯೇಟ್ ಮಾಡಿ ನಮಗೆಲ್ಲ ಒಂದಷ್ಟು ಚಾಲೆಂಜಸ್ಸನ್ನು ಕೊಟ್ಟು ಎಲ್ಲ ಕ್ಷೇತ್ರದಲ್ಲೂ ಒಂದಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿ ಹಾಗೂ ರಿಸರ್ಚ್ಗಳನ್ನು ಅವರು ನಮ್ಮಿಂದ ಕದೀತಾ ಇದ್ದಾರೆ ಅನ್ನೋದು ಇವರ ವಾದ. ಬಟ್ ಇದೊಂದು ಇಲ್ಯೂಷನ್ ಥಿಯರಿ ಅಷ್ಟೇ, ಇದಕ್ಕೆ ಯಾವುದೇ ಥರದ ಪ್ರೂಫ್ಸ್ ಇಲ್ಲ. ಇದ್ದರೆ ಇರ್ಬೋದು, ಇಲ್ಲದೇ ಇರ್ಬೋದು. ಇವರ ಈ ಥಿಯರಿ ಪ್ರಕಾರ ನಮ್ಮ ಭೂಮಿಯೇ ಒಂದು ಏಲಿಯನ್ಗಳ ಲ್ಯಾಬೊರೇಟ್ರಿ ಅಂತ ಹೇಳ್ಬೋದು. ಇನ್ನು ಕೆಲವರು ಈ Parallel Universe ಬಗ್ಗೆ ಹೇಳೋದು ವಿಚಿತ್ರ. ನಾವೆಲ್ಲರೂ ಮಲಗಿರುವಾಗ ನಮಗೆಲ್ಲರಿಗೂ ಕನಸು ಬೀಳುತ್ತೆ. ಆ ಕನಸುಗಳು ಪ್ಯಾರಲಲ್ ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತೆ. ಕೆಲವೊಮ್ಮೆ ನಾವು ಕಾಣೋ ಕನಸುಗಳಲ್ಲಿ ಇನ್ನೂ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನು ಊಹಿಸ್ಕೊಳ್ತೀವಿ. ಕೆಲವೊಮ್ಮೆ ಇನ್ನೂ ಡಿಗ್ರೇಡೆಡ್ ಅಂದರೆ ಇನ್ನೂ ಕಾಡಿನ ಜನಾಂಗದ ರೀತಿಯಲ್ಲಿ ಊಹಿಸ್ಕೊಳ್ತೀವಿ. ಈ ಕನಸುಗಳೆಲ್ಲ ನಿಜವಾಗ್ಲೂ ಪ್ಯಾರಲಲ್ ಯೂನಿವರ್ಸ್ಗೆ ಕನೆಕ್ಟ್ ಆಗಿರುತ್ತಾ? ಮಾಕ್ತಿಟ ಹಾಗೂ ಇನ್ಫಿನಿಟಿಯನ್ನು ಕಂಡುಹಿಡಿದಂತಹ ರಾಮಾನುಜಮರು ನಿಮ್ಗೆ ಹೇಗೆ ಇಷ್ಟೆಲ್ಲ ತಿಳಿಯೋದಕ್ಕೆ ಸಾಧ್ಯವಾಯಿತು ಅಂದರೆ, ಅವರು ಹೇಳೋದು ಕೂಡ ನನ್ನ ಕನಸಿನಲ್ಲಿ ನಮ್ಮ ಮನೆ ದೇವತೆ ಬಂದು ನನಗೆ ಇದ್ರ ಬಗ್ಗೆ ಹೇಳಿದ್ದು ಅಂತ. ಇನ್ನು ಕೆಂಪೇಗೌಡರಿಗೆ ಬೆಂಗಳೂರು ಕಟ್ಟೋದಕ್ಕೆ ಪ್ರಚೋದನೆ ಕೊಟ್ಟಿದ್ದು ಕೂಡ ಒಂದು ಕನಸು. ಇನ್ನು ಅವತಾರ್ ಸಿನಿಮಾವನ್ನು ಮಾಡಿದಂತಹ ಜೇಮ್ಸ್ ಕ್ಯಾಮ್ರನ್ ಅವ್ರಿಗೂ ಈ ಕನಸುಗಳು ತುಂಬಾ ಇನ್ಸ್ಪೈರ್ ಮಾಡಿದ್ದಾವೆ. ಆದ್ದರಿಂದ ತುಂಬ ಜನ ಈ ಕನಸುಗಳು ಪ್ಯಾರಲಲ್ ಯೂನಿವರ್ಸ್ಗೆ ಕನೆಕ್ಟ್ ಆಗಿದೆ ಅಂತ ನಂಬ್ತಾರೆ. ವೀಕ್ಷಕರೇ, ಈಗೊಂದು ಸಣ್ಣ ಕತೆ ಹೇಳ್ತೀನಿ, ಎಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ರಿ. ಈ ಕತೆ ವಿಡಿಯೋ ಕೊನೆಯಲ್ಲಿ ಕನೆಕ್ಟ್ ಆಗುತ್ತೆ. ನಮ್ಮೆಲ್ಲರ ಲೈಫ್ಗೂ ಇನ್ಸ್ಪಿರೇಷನ್ ಆಗುವಂಥ ಕತೆ ಇದು. ಸುಮ್ಮನೆ ಇಮ್ಯಾಜಿನ್ ಮಾಡಿ, ಒಂದು ಕಾಡಲ್ಲಿ ಒಂದು ಕರಡಿ ಇತ್ತಂತೆ. ಆ ಕರಡಿಯ ಬಾಡಿನಲ್ಲೆಲ್ಲ ಸಣ್ಣ ಸಣ್ಣ ಹುಳಗಳಿದ್ವಂತೆ. ಅಂದರೆ ಆ ಕೂದಲೊಳಗಡೆ ಸಣ್ಣ ಸಣ್ಣ ಹುಳಗಳು ಏನು ಅಂತಾರಲ್ಲ ಆ ಥರ.
ಸುಮಾರು ನೂರಾರು ಹುಳಗಳಿದ್ವಂತೆ. ಆ ಹುಳಗಳಿಗೆ ಆ ಕರಡಿಯ ಬಾಡಿನೇ ಪ್ರಪಂಚ ಆಗಿತ್ತಂತೆ. ಹೊರಗಿನ ಪ್ರಪಂಚನೇ ಗೊತ್ತಿರಲಿಲ್ವಂತೆ. ಆ ಹುಳಗಳಲ್ಲಿ ಒಂದು 4-5 ಶಕ್ತಿವಂತ ಹುಳಗಳಿದ್ವಂತೆ. ಅವು ಮಿಕ್ಕದವೆಲ್ಲವನ್ನ ಕಮೆಂಡ್ ಮಾಡ್ತಿದ್ವಂತೆ. ಅವೇ ಡಿಸಿಷನ್ ಮೇಕರ್ಗಳಾಗಿದ್ವಂತೆ. ಹೀಗಿರ್ಬೇಕಾದ್ರೆ ಒಂದು ದಿವಸ ಅವು ಡಿವೈಡ್ ಮಾಡಿದ್ವಂತೆ. ಅಂದರೆ ಜಾಗನೆಲ್ಲ ಡಿವೈಡ್ ಮಾಡಿದ್ವಂತೆ. ನಾವು ಕಾಲತ್ರ ಇರ್ತೀವಿ, ನೀವು ಕೈ ಹತ್ರ ಇರಿ, ಇನ್ನೊಂದಷ್ಟು ಜನ ತಲೆಗೆ ಹೋಗ್ರಿ, ಮತ್ತೊಂದು ಸ್ವಲ್ಪ ಜನ ಬೇರೆ ಬೇರೆ ಪಾರ್ಟ್ಗಳಿಗೆ ಹೋಗ್ರಿ ಅಂತ ಡಿಸೈಡ್ ಮಾಡಿದ್ವಂತೆ. ಆಗ ಸಾಮಾನ್ಯ ಹುಳುಗಳಲ್ಲಿ ಒಂದಾಗಿದ್ದಂತಹ ಒಂದು ಹುಳ ಸ್ವಲ್ಪ ಮಟ್ಟಿಗೆ ಬುದ್ಧಿವಂತ ಆಗಿತ್ತು ಅನಿಸುತ್ತೆ. ಅದೇ ಹೇಳ್ತಂತೆ, ಅರೆ ಗುರು ಬೇಡ ಗುರು, ಆ ಥರ ಎಲ್ಲ ಮಾಡೋದು ಬೇಡ, ನಾವು ಎಲ್ಲ ಬದುಕ್ತಾ ಇರೋದು ಇದೊಂದು ಕರಡಿ ಅಂತ ಒಂದಿದೆ, ಆ ಕರಡಿ ಬಾಡಿ ಒಳಗಡೆ ನಾವೆಲ್ಲ ಬದುಕ್ತಾ ಇದ್ದೀವಿ, ಅದೇ ನಮಗೆ ದೇವ್ರ ಥರ ಅಂತ ಹೇಳ್ತಂತೆ. ಆಗ ಈ ಬಲಶಾಲಿ ಹುಳುಗಳು ಏನಿದ್ವು ಅವೆಲ್ಲ ಸೇರಿಕೊಂಡು ಈ ಒಂದು ಹುಳದ ಮೇಲೆ ಜಗಳ ಮಾಡಿದ್ವಂತೆ. ಹೇ, ಇವನು ನಮ್ಮೆಲ್ಲರಿಗೂ ದಿಕ್ಕು ತಪ್ಪಿಸ್ತಾ ಇದ್ದಾನೆ, ಈ ಕರಡಿ ಗಿರಡಿ ಅನ್ನೋದೆಲ್ಲ ಏನೂ ಇಲ್ಲ, ಅವನ್ನೆಲ್ಲ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ, ಇವನು ನಮ್ಮ ನಮ್ಮಲ್ಲೇ ತಂದಿಕ್ಕಕ್ಕೆ ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಎಲ್ಲ ಹುಳಗಳು ಸೇರಿಕೊಂಡು ಆ ಒಳ್ಳೆ ಹುಳನ ಕಚ್ಚಿ ಸಾಯಿಸ್ಬಿಟ್ವಂತೆ. ಇದಾದಮೇಲೆ ಒಂದು ದಿವಸ ಆ ಕರಡಿಗೆ ಆರೋಗ್ಯ ಕೆಟ್ಟು ಸ್ವಲ್ಪ ಸೀರಿಯಸ್ ಕಂಡೀಷನ್ಗೆ ಹೋಯ್ತು. ಆಮೇಲೆ ಒಂದು ದಿವಸ ಅದು ಕರಡಿ ಸತ್ತೋಗುತ್ತಂತೆ. ಆಗ ಆಟೋಮೆಟಿಕಲಿ ಇದ್ದ ಹುಳಗಳೆಲ್ಲ ಸತ್ವಂತೆ. ಈ ಕತೆ ಇಷ್ಟಕ್ಕೆ ಮುಗ್ದಿಲ್ಲ, ವಿಡಿಯೋ ಕೊನೆಯಲ್ಲಿ ಇದು ಕನೆಕ್ಟ್ ಆಗುತ್ತೆ. ಈಗ ಮತ್ತೆ ಟಾಪಿಕ್ಕಿಗೆ ಬರೋಣ. ಇನ್ನು ನಮ್ಮ Hindu mythology ಯಲ್ಲಿ ಈ ಪ್ಯಾರಲಲ್ ಯೂನಿವರ್ಸ್ಗಳ ಬಗ್ಗೆ ಏನೆಲ್ಲ ಚರ್ಚೆ ಆಗಿದೆ ಅನ್ನೋದನ್ನು ನೋಡೋಣ. ಇದರಲ್ಲಿ ಮೊದಲು ಬರೋದು ಮಹಾಭಾರತದ ಅರ್ಜುನನ ಕತೆ. ಅರ್ಜುನ ದಿವ್ಯಾಸ್ತ್ರ ಪಡೆಯೋದಕ್ಕೋಸ್ಕರ ಶಿವನ ತಪಸ್ಸಿಗೆ ಕೂರ್ತಾನೆ. ಹೀಗೆ ಒಂದಷ್ಟು ದಿನ ಆಳವಾದ ತಪಸ್ಸಿನ ನಂತರ ಒಂದು ದಿನ ಅರ್ಜುನ ಸಡನ್ನಾಗಿ ಬೇರೆದೊಂದು ಲೋಕಕ್ಕೆ ಎಳೆದಂತಾಗುತ್ತೆ. ಅಂದರೆ ಯಾವುದೋ ಒಂದು ಶಕ್ತಿ ಅವನನ್ನು ಬೇರೆ ಲೋಕಕ್ಕೆ ಪುಲ್ ಮಾಡುತ್ತೆ. ಆ ಲೋಕದಲ್ಲಿ ಕೆಲವೊಂದಷ್ಟು ಕಡಿಮೆ ಸಮಯವನ್ನು ಕಳೀತಾನೆ. ನಂತರ ಭೂಮಿಗೆ ವಾಪಸ್ಸಾಗ್ತಾನೆ. ಆದರೆ ಭೂಮಿಗೆ ವಾಪಸ್ಸಾದ ತಕ್ಷಣ ಅವನಿಗೆ ಒಂದು ಅಚ್ಚರಿ ಕಾದಿರುತ್ತೆ. ಅದೇನೆಂದರೆ ಭೂಮಿ ಮೇಲೆ ಸಾಕಷ್ಟು ವರ್ಷಗಳೇ ಕಳೆದೋಗಿರುತ್ತೆ. ಅರ್ಜುನ ಬೇರೆ ಲೋಕದಲ್ಲಿ ಕಳೆದ ಒಂದಷ್ಟು ದಿನಗಳು ಭೂಮಿ ಮೇಲೆ ವರ್ಷಗಳನ್ನೇ ದಾಟಿಸ್ಬಿಟ್ಟಿರುತ್ತೆ. ಇದನ್ನೇ 1905ರಲ್ಲಿ ಆಲ್ಬರ್ಟ್ ಐನ್ಸ್ಟೀನ್ ಅವರು ಸ್ಪೆಷಲ್ ರಿಲೇಟಿವಿಟಿ ಅಂತ ಕಂಡುಹಿಡಿತಾರೆ. ಅದೇನೆಂದರೆ ಯಾವುದೇ ಒಬ್ಬ ಮನುಷ್ಯ ಅಥವಾ ಆಬ್ಜೆಕ್ಟ್ ಲೈಟ್ ಸ್ಪೀಡಲ್ಲಿ ಟ್ರಾವೆಲ್ ಮಾಡಿದ್ರೆ ಟೈಮು ತುಂಬ ಸ್ಲೋ ಆಗಿ ಮೂವ್ ಆಗುತ್ತೆ ಹಾಗೂ ಡಿಸ್ಟೆನ್ಸು ಕಾನ್ಸ್ಟ್ರಾಕ್ಟ್ ಆಗುತ್ತೆ. ಹೀಗೆ ಹೈ ಸ್ಪೀಡ್ನಲ್ಲಿ ಟ್ರಾವೆಲ್ ಮಾಡಿದಾಗ ಟ್ರಾವೆಲ್ ಮಾಡೋರಿಗೆ ಕೇವಲ ಒಂದಷ್ಟು ಗಂಟೆಗಳು ನಮ್ಮ ಭೂಮಿ ಮೇಲಿನ ಸಾಕಷ್ಟು ವರ್ಷಗಳಿಗೆ ಸಮವಾಗಿರುತ್ತೆ. ಇದೇ ಥಿಯರಿಯನ್ನು ಇಂಟರ್ಸ್ಟೆಲ್ಲರ್ ಸಿನಿಮಾದಲ್ಲಿ ಬಳಸಿರೋದು. ಆ ಸಿನಿಮಾದ ಹೀರೋ ತನ್ನ ಪುಟ್ಟ ಮಗಳನ್ನು ಬಿಟ್ಟು ಸ್ಪೇಸ್ ಟ್ರಾವೆಲ್ ಮಾಡ್ತಾನೆ, ಒಂದಷ್ಟು ಗ್ರಹಗಳಿಗೆ ಹೋಗಿ ಬರ್ತಾನೆ. ಆದರೆ ಕೊನೆಯಲ್ಲಿ ಅವನು ಭೂಮಿ ತಲುಪುವಷ್ಟರಲ್ಲಿ ಅವನ ಮಗಳು ಹಣ್ಣಣ್ಣು ಮುದುಕಿಯಾಗಿರ್ತಾಳೆ. ಆದರೆ ಅವನಿಗೆ ತುಂಬ ವಯಸ್ಸೇ ಆಗಿರೋದಿಲ್ಲ. ಇನ್ನು ರಾಮಾಯಣದಲ್ಲಿ ಒಂದಷ್ಟು Parallel Universe ಬಗ್ಗೆ ರೆಫರೆನ್ಸಸ್ಗಳಿದ್ದಾವೆ. ಅದೇನೆಂದರೆ ರಾಮ ತನ್ನ ಎಲ್ಲ ಕೆಲಸವನ್ನು ಮುಗಿಸಿ ತನ್ನ ರಾಮನ ಅವತಾರವನ್ನು ಅಂತ್ಯಗೊಳಿಸುವ ಸಮಯದಲ್ಲಿ ಹನುಮಂತನನ್ನು ನೋಡ್ತಾನೆ. ಹನುಮಂತನಿಗೆ ತನ್ನ ಅವತಾರದ ಅಂತ್ಯದ ಬಗ್ಗೆ ರಾಮನಿಂದ ಹೇಳೋದಿಕ್ಕಾಗೋದಿಲ್ಲ. ಆಗ ರಾಮ ತನ್ನ ಒಂದು ಉಂಗುರವನ್ನು ನೆಲದಲ್ಲಿ ಇರುವ ಒಂದು ದೊಡ್ಡದಾದ ಸೀಳಿನ ಜಾಗಕ್ಕೆ ಹಾಕ್ತಾನೆ. ಆಗ ಹನುಮನಿಗೆ ಹೇಳ್ತಾನೆ, ನನ್ನ ಉಂಗುರವನ್ನು ತಂದುಕೊಡು ಎಂದು. ಆಗ ಆಂಜನೇಯ ಸೂಕ್ಷ್ಮ ಜೀವಿಗಳ ರೂಪವನ್ನು ತಾಳ್ತಾನೆ. ಆ ರೂಪವನ್ನು ತಾಳಿ ಆ ಸೀಳಿನೊಳಗೆ ಪ್ರವೇಶಿಸಿ ಮತ್ತೊಂದು ಲೋಕವನ್ನು ಸೇರ್ತಾನೆ. ಅಲ್ಲಿ ತನ್ನ ಸ್ವಾಮಿಯ ಉಂಗುರವನ್ನು ಹುಡುಕುತ್ತಾ ಇರುವಂಥ ಸಮಯದಲ್ಲಿ ಹನುಮನ ಕಣ್ಣಿಗೆ ಆದಿಶೇಷ ಕಾಣಿಸುತ್ತಾನೆ. ಆಗ ಹನುಮ ಕೇಳುತ್ತಾನೆ, ನನ್ನ ಸ್ವಾಮಿ ರಾಮನ ಉಂಗುರವೊಂದು ಇಲ್ಲಿ ಕಳೆದು ಹೋಗಿದೆ, ನಿನಗೇನಾದರೂ ಗೊತ್ತಿರಬಹುದಾ ಎಂದು ಕೇಳುತ್ತಾನೆ. ಅದಕ್ಕೆ ಆದಿಶೇಷ ನಗುತ್ತಾ, ಯಾವ ರಾಮ, ಯಾವ ಉಂಗುರ, ನೋಡು ಅಲ್ಲೊಂದಷ್ಟು ಉಂಗುರಗಳಿವೆ ಎಂದು ಒಂದು ಉಂಗುರದ ರಾಶಿಯನ್ನು ತೋರಿಸ್ತಾನೆ. ಅಲ್ಲಿದ್ದ ಉಂಗುರಗಳನ್ನೆಲ್ಲ ನೋಡಿದ ಹನುಮನಿಗೆ ವಿಚಿತ್ರವಾದ ಅನುಭವವೊಂದು ಆಗುತ್ತೆ. ಅಲ್ಲಿದ್ದ ಎಲ್ಲ ಉಂಗುರಗಳು ಶ್ರೀರಾಮನ ಉಂಗುರಗಳೇ ಆಗಿರ್ತವೆ. ಆಗ ಹನುಮ ಅಚ್ಚರಿಯಿಂದ ಕೇಳ್ತಾನೆ, ಇದರಲ್ಲಿ ನನ್ನ ಸ್ವಾಮಿಯ ಉಂಗುರ ಯಾವುದು ಎಂದು ಕೇಳ್ತಾನೆ. ಅದಕ್ಕೆ ಆದಿಶೇಷ, ಪ್ರತಿ ಲೋಕದಲ್ಲೂ ರಾಮ ಹುಟ್ಟುತ್ತಾನೆ, ಅವನು ಹೊರಡುವ ಸಮಯದಲ್ಲಿ ಉಂಗುರವೊಂದನ್ನು ಇಲ್ಲಿಗೆ ಹಾಕುತ್ತಾನೆ. ಅದನ್ನು ಹುಡುಕುತ್ತಾ ಲೆಕ್ಕವಿಲ್ಲದಷ್ಟು ಹನುಮಂತರು ಇಲ್ಲಿಗೆ ಬಂದು ಹೋಗಿದ್ದಾರೆ. ಅದಕ್ಕೆ ಸಾಕ್ಷಿ ಇಲ್ಲಿರುವ ಉಂಗುರಗಳ ರಾಶಿ. ಇದು ನಿನ್ನ ಸ್ವಾಮಿ ನಿನ್ನಿಂದ ಮರೆಯಾಗುವ ಕ್ಷಣದಲ್ಲಿ ಮಾಡಿರುವ ಉಪಾಯ ಎಂದು ತಿಳಿ ಹೇಳುತ್ತಾನೆ. ಈ ಕತೆ ಪ್ಯಾರಲಲ್ ಯೂನಿವರ್ಸ್ಗಳು ಇರೋದಕ್ಕೆ ಒಂದಷ್ಟು ಪುಷ್ಟಿಯನ್ನು ಕೊಡುತ್ತೆ. ಇನ್ನು ಎಷ್ಟೋ ಹಳೆಯ ಕತೆಗಳಲ್ಲಿ ಸ್ವರ್ಗಲೋಕ, ಪಾತಾಳಲೋಕ, ನರಕಲೋಕ, ನಾಗಲೋಕ ಇವುಗಳೆಲ್ಲದರ ಬಗ್ಗೆ ಚರ್ಚೆ ಆಗಿದೆ. ಇನ್ನು ಅತಿ ಹೆಚ್ಚು ಲೋಕಗಳನ್ನು ಸಂಚಾರ ಮಾಡಿದವರು ನಾರದರು ಎಂದು ಕರೆಯಲಾಗುತ್ತೆ. ಇದಕ್ಕಾಗಿ ಅವರಿಗೆ ತ್ರಿಲೋಕ ಸಂಚಾರಿ ಎಂದು ಬಿರುದು ಕೊಡಲಾಗಿದೆ. ವೀಕ್ಷಕರೇ, ಈ ನಮ್ಮ ಪೂರ್ತಿ ಯೂನಿವರ್ಸ್ ಹೇಗೆ ಹುಟ್ಟಿತು ಅಂತ ಕೇಳಿದ್ರೆ ಸೈನ್ಸ್ ಹೇಳೋದು Bigbang ಥಿಯರಿಯನ್ನು ತೋರಿಸುತ್ತೆ. ಒಂದು ಬಿಂದು ಸ್ಫೋಟವಾಗಿ ಇದೆಲ್ಲ ಸೃಷ್ಟಿಯಾಯಿತು ಅಂತ ಹೇಳುತ್ತೆ. ನಮ್ಮ ಆಧ್ಯಾತ್ಮ ಹೇಳೋದು ಒಂದು ಶೂನ್ಯದಿಂದ ಶುರುವಾಯಿತು ಅಂತ ನಮ್ಮ ಆಧ್ಯಾತ್ಮ ಹೇಳುತ್ತೆ. ನಮ್ಮ ಸೃಷ್ಟಿ ಇಷ್ಟು ವಿಕಾಸ ಹೊಂದೋದಕ್ಕೆ, ಇಷ್ಟು ವಿಸ್ತರಿಸೋದಕ್ಕೆ ನಮ್ಮ ಆಧ್ಯಾತ್ಮ ಹೇಳೋದು ಕಾಮ ಅಥವಾ ಡಿಸೈರ್ ಅಲ್ಲೂ ಕೂಡ ಏರ್ಪಡುತ್ತೆ ಅಂತ ಆಧ್ಯಾತ್ಮ ಹೇಳುತ್ತೆ. ಅಂದರೆ ಅದನ್ನು ನಮ್ಮ ಡೇ ಟು ಡೇ ಲೈಫಲ್ಲಿ ನಡೆಯುವಂಥ ಸೈನ್ಸ್ಗೆ ಅಪ್ಲೈ ಮಾಡಿ ನೋಡಿದ್ರೆ ನಿಜಕ್ಕೂ ಅದು ಸತ್ಯ ಅನಿಸುತ್ತೆ. ಯಾಕಂದರೆ ನಮ್ಮ ಭೂಮಿ ಮೇಲೆ ಇರುವಂತಹ ಪ್ರತಿ ಪಾರ್ಟಿಕಲ್, ಪ್ರತಿ ವಸ್ತು, ಪ್ರತಿ ಪ್ರಾಣಿ ಎಲ್ಲವೂ ಕೂಡ ಅದನ್ನೇ ಅನುಸರಿಸ್ತಾ ಇದೆ. ಸುಮ್ಮನೆ ಯೋಚನೆ ಮಾಡಿ, ಮನುಷ್ಯ ಇರ್ಬೋದು, ವಸ್ತು ಇರ್ಬೋದು, ಏನಾದರೂ ಆಗಿರ್ಬೋದು, ಅದನ್ನು ಕ್ವಾಂಟಮ್ ಲೆವೆಲ್ನಲ್ಲಿ ಅಧ್ಯಯನ ಮಾಡಿದ್ರೆ ನಮಗೆ ಆ್ಯಟಮ್ಗಳು ಸಿಗ್ತವೆ. ಆ್ಯಟಮ್ ಅಂದರೆ ಅಣುಗಳು. ಆ ಅಣುಗಳಲ್ಲಿ ಕೂಡ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳಿರ್ತವೆ. ಅಂದರೆ positively charged particles, negatively charged particles. ಇಲ್ಲಿ ಒಂದು ಪ್ಲಸ್ಸು ಒಂದು ಮೈನಸ್ಸು ಸಿಕ್ತು. ಇನ್ನು ಮನುಷ್ಯರಲ್ಲೂ ಅಷ್ಟೇ, ಈ ಪ್ರಾಣಿಗಳಲ್ಲೂ ಅಷ್ಟೇ, ಒಂದು ಗಿಡ ಮರಗಳಲ್ಲೂ ಅಷ್ಟೇ, ಒಂದು ಗಂಡು ಒಂದು ಹೆಣ್ಣು, ಇಲ್ಲೂ ಒಂದು ಪಾಸಿಟಿವ್ ಮತ್ತು ನೆಗೆಟಿವ್ ಸಿಕ್ತು. ನಾವು ಕಂಡುಹಿಡ್ಕೊಂಡಿರುವಂತಹ ಟೆಕ್ನಾಲಜಿ, ಕಂಪ್ಯೂಟರ್ ಟೆಕ್ನಾಲಜಿ ಅವೆಲ್ಲವೂ ಅಷ್ಟೇ ಬೈನರಿ ಕೋಡು 0 1 ಇವುಗಳ ಮೂಲಕನೇ ಅವು ಕಮ್ಯುನಿಕೇಟ್ ಮಾಡೋದು. ಇನ್ನು ನಾವು ಕಂಡುಹಿಡ್ಕೊಂಡಿರೋ ಈ ಎಲೆಕ್ಟ್ರಿಕ್ ಕರೆಂಟಲ್ಲೂ ಅಷ್ಟೇ ಒಂದು ಫೇಸು ಒಂದು ನ್ಯೂಟ್ರಲ್ಲು, ಅಲ್ಲೂ ಒಂದು ಪಾಸಿಟಿವು ಒಂದು ನೆಗೆಟಿವು. ಇನ್ನು ಮಿಷಿನ್ರಿ ಪಾರ್ಟ್ಸ್ ಅಂತ ತಗೊಂಡ್ರೆ ಅಲ್ಲಿ ಒಂದು ಬೋಲ್ಟ್ ಇದ್ದರೆ ಮತ್ತೊಂದು ನಟ್ಟಿರುತ್ತೆ, ಒಂದು ಪಾಸಿಟಿವು ಒಂದು ನೆಗೆಟಿವ್ ಥರ. ಇನ್ನು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ಗಳನ್ನ ನೋಡಿದ್ರೆ ಅದರಲ್ಲೂ ಅಷ್ಟೇ ಪಾಸಿಟಿವು ನೆಗೆಟಿವು ಸೆಂಟ್ರಲ್ ಬರ್ತವೆ. ಇನ್ನು ಒಂದು ಸಣ್ಣ ಮ್ಯಾಗ್ನೆಟ್ ತೊಗೊಂಡ್ರೂ ಅಷ್ಟೇ ನಾರ್ತ್ ಪೋಲು ಸೌತ್ ಪೋಲು ಅಂತ ಬರ್ತದೆ. ಅದರಲ್ಲೂ ಕೂಡ ಅಷ್ಟೇ opposite poles attracts each other, same poles repels ಆಗ್ತವೆ. ನಮ್ಮ ಕಂಪ್ಲೀಟ್ ಪ್ರಪಂಚವೇ ವರ್ಕ್ ಆಗ್ತಿರೋದು ಇದೇ ರೀತಿಯಲ್ಲಿ. ಈಗ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿದ್ರೆ ನಮ್ಮ ಗ್ಯಾಲಕ್ಸಿಗಳು, ನಮ್ಮ ಪ್ಲ್ಯಾನೆಟ್ಗಳು ಎಲ್ಲವೂ ಕೂಡ ಇದೇ ರೀತಿಯಲ್ಲಿ ಹುಟ್ಟಿರ್ಬೋದು. ಇದರಲ್ಲಿ ನಮ್ಮ ವೇದ ಉಪನಿಷತ್ತುಗಳು ಹೇಳಿರೋದು ನಿಜ ಕೂಡ ಅನಿಸುತ್ತೆ. ಈಗ ನಾವು ಯೋಚಿಸಿದ್ರೆ ನಮ್ಮ ಯೂನಿವರ್ಸ್ನಲ್ಲಿರುವಂಥ ಲಕ್ಷ ಕೋಟಿ ಪ್ಲ್ಯಾನೆಟ್ಗಳಲ್ಲಿ ನಮ್ಮ ಭೂಮಿಗಳಂಥ ಪ್ಲ್ಯಾನೆಟ್ಗಳು ಬೇಜಾನಿರ್ಬೋದು. ಅದರಲ್ಲಿ ಕೆಲವು ಪ್ಲ್ಯಾನೆಟ್ಗಳಲ್ಲಿ ಈಗಾಗಲೇ ಜೀವಿಗಳು ಕೂಡ ವಾಸ ಮಾಡ್ತಿರ್ಬೋದು. ಈಗ ಮತ್ತೆ ನಾವು ಆ ಕರಡಿ ಕತೆಗೆ ಬರೋಣ. ಆ ಕರಡಿ ಮೈಯಲ್ಲಿದ್ದ ಹುಳುಗಳನ್ನು ಮನುಷ್ಯರು ಅಂತ ತಿಳ್ಕೊಳ್ಳೋಣ. ಆ ಕರಡಿಯನ್ನು ನಾವು ಭೂಮಿ ಅಂತ ತಿಳ್ಕೊಳ್ಳೋಣ, ಅಥವಾ ನಮ್ಮ ಸೋಲಾರ್ ಸಿಸ್ಟಮ್ ಅಥವಾ ನಮ್ಮ ಗ್ಯಾಲಕ್ಸಿ ಅಂತ ತಿಳ್ಕೊಳ್ಳೋಣ. ಅವುಗಳಲ್ಲಿ ಇದ್ದಂತಹ ಒಂದು ಬುದ್ಧಿವಂತ ಹುಳು ಹೇಳಿತ್ತು ಅವಕ್ಕೆ, ಹೀಗೆ ಕರಡಿ ಅಂತ ಒಂದು ಪ್ರಾಣಿ ಇದೆ, ಅದರ ಮೈಯಲ್ಲಿ ನಾವೆಲ್ಲ ಇದ್ದೀವಿ, ಅದು ಬದುಕಿದ್ರೆ ಮಾತ್ರ ನಾವೆಲ್ಲ ಬದುಕಿರೋದು ಅಂತ ಹೇಳ್ತು. ಆದರೂ ಕೇಳದೆ ಅವೆಲ್ಲ ಸೇರಿಕೊಂಡು ಅದನ್ನು ಸಾಯಿಸ್ಬಿಟ್ವು. ಅಕಸ್ಮಾತ್ ಆ ಎಲ್ಲ ಹುಳುಗಳು ಆ ಒಂದು ಬುದ್ಧಿವಂತ ಹುಳದ ಮಾತನ್ನ ಕೇಳಿದಿದ್ರೆ ಆ ಕರಡಿ ಸಾಯುವ ಸಮಯಕ್ಕೂ ಮುಂಚೆ ಬೇರೆ ಒಂದು ಕರಡಿಯ ಮೈಯನ್ನು ಸೇರ್ಬೋದಾಗಿತ್ತು. ಆದರೆ ಅವುಗಳಲ್ಲಿ ಇದ್ದಂತಹ ಒಂದು 4-5 ಬಲಿಷ್ಠ ಹುಳುಗಳು ಅದಕ್ಕೆ ಅವಕಾಶ ಕೊಡಲೇ ಇಲ್ಲ. ಇನ್ನು 5 ಬಿಲಿಯನ್ ವರ್ಷಗಳಷ್ಟರಲ್ಲಿ ನಮ್ಮ ಭೂಮಿ ಕಥೆನೂ ಅಷ್ಟೇ, ನಮ್ಮ ಭೂಮಿ ಕೂಡ ನಾಶವಾಗುತ್ತೆ. ಸೂರ್ಯ ಬೆಳೀತಾ ಬೆಳೀತಾ ನಮ್ಮ ಭೂಮಿಯನ್ನು ನುಂಗಾಕ್ತಾನೆ. ಆದರೆ ಅದಕ್ಕೂ ಒಂದಷ್ಟು ಬಿಲಿಯನ್ ವರ್ಷಗಳ ಮುಂಚೆನೇ ಇಲ್ಲಿ ಹ್ಯಾಬಿಟಬಲ್ ಝೋನೇ ಮಾಯವಾಗುತ್ತೆ. ಅಂದರೆ ಮನುಷ್ಯ ಅಥವಾ ಇತರ ಪ್ರಾಣಿಗಳು ಬದುಕೋಕ್ಕಾಗದೇ ಇರುವಂತಹ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರನೇ ಎಲ್ಲ ದೇಶಗಳು ಬಿಲಿಯನ್ ಗಟ್ಟಲೆ ದುಡ್ಡು ಸುರಿದು ಮಾರ್ಸ್ ಗ್ರಹಗಳಂಥ ಗ್ರಹಗಳನ್ನ ಅಧ್ಯಯನ ಮಾಡ್ತಾ ಇರೋದು. ವೀಕ್ಷಕರೇ, ಆ ಕರಡಿಯ ಮೈಯಲ್ಲಿದ್ದ ಹುಳಗಳಿಗೆ ಬಂದಂತಹ ಪರಿಸ್ಥಿತಿ ನಮ್ಮ ನಿಮ್ಮ ಮುಂದಿನ ಪೀಳಿಗೆಗಳಿಗೆ ಬರಬಾರ್ದು. ಅದಕ್ಕೋಸ್ಕರ ನಾವೆಲ್ಲರೂ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳುಗಳಿಗೆ ಸೈನ್ಸ್, ಮ್ಯಾಥ್ಸ್, ಫಿಸಿಕ್ಸ್ನಂತಹ ಈ ಖಗೋಳಶಾಸ್ತ್ರದ ಅಧ್ಯಯನದ ಬಗ್ಗೆ ಇಂಟ್ರೆಸ್ಟನ್ನು ಮೂಡಿಸ್ಬೇಕಾಗಿದೆ. ಈಗಿನ ಮಕ್ಕಳುಗಳು ಕೇವಲ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಇನ್ನು ದೊಡ್ಡವರು ಜೀವನ ನಡೆಸೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಇವೆಲ್ಲದರ ಹೊರತಾಗಿ ನಾವು ಅತಿ ಹೆಚ್ಚು ಗಮನ ಕೊಡಬೇಕಾಗಿರೋದು ಜ್ಞಾನ ಹಾಗೂ ವಿಜ್ಞಾನದ ಬಗ್ಗೆ. ನಮ್ಮ ಮುಂದಿನ ಪೀಳಿಗೆಗಳು ಲೈಟ್ ಸ್ಪೀಡ್ನಲ್ಲಿ ಟ್ರಾವೆಲ್ ಮಾಡಿ ಬಾಹ್ಯಾಕಾಶದಲ್ಲಿ ಇರುವ ಪ್ಲಾನೆಟ್ಗಳನ್ನೆಲ್ಲ ಗುರುತಿಸಬೇಕಾಗಿದೆ. ಹೀಗೆ ಆಗಲಿ ಅನ್ನೋದು ನಮ್ಮ ಆಶಯ.
ಈ ಕರಡಿ ಕತೆ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ. ವೀಕ್ಷಕರೇ, ನಮ್ಮ ಸುತ್ತಲೂ ಕಾಣದ, ಕೇಳದ, ಅರ್ಥವಾಗದ ಸಾಕಷ್ಟು ರಹಸ್ಯಗಳಿವೆ. ನೀವು ಕೂಡ ಯೋಚಿಸಿ ನೋಡಿ. ನಮಗೆ ಗೊತ್ತಿರದ ಜಗತ್ತೊಂದು ನಮ್ಮ ಪಕ್ಕದಲ್ಲೇ ಇರಬಹುದು. ಅಲ್ಲಿಯೂ ನಾವು ಮತ್ತೊಂದು ರೂಪದಲ್ಲಿ ಬದುಕಿರಬಹುದು. ಇವೆಲ್ಲದರ ಆಚೆಗೆ the man from taured ಕತೆ, ಸ್ಕ್ರೋಡಿಂಗರ್ಸ್ ಕ್ಯಾಟ್ ಪ್ರಯೋಗ, ಜೇಮ್ಸ್ ರಿಚರ್ಡ್ ಅವರ ಕ್ಯಾಸೆಟ್ ಕತೆ, ಹಿಂದೂ ಪುರಾಣಗಳಲ್ಲಿನ ವಿವಿಧ ಲೋಕಗಳ ಕತೆ, ಇವೆಲ್ಲವೂ ಒಂದೇ ಒಂದು ಪ್ರಶ್ನೆಯನ್ನು ಎತ್ತುತ್ತವೆ. ಅದೇ ನಿಜವಾದ ಜಗತ್ತು ಯಾವುದು? ಬಹುಶಃ ಉತ್ತರವನ್ನು ಹೇಳೋದು ಕಾಲ ಮಾತ್ರ. ವೀಕ್ಷಕರೇ, ಮುಂದಿನ ವಿಡಿಯೋಗಾಗಿ ಮತ್ತೊಂದು ವಿಶೇಷ ಟಾಪಿಕ್ ಬಗ್ಗೆ ರಿಸರ್ಚ್ ಮಾಡಲಾಗ್ತಿದೆ. ಅದೇನೆಂದರೆ, ನಮ್ಮ ಫ್ಯೂಚರ್ ನಮ್ಮ ಪಾಸ್ಟ್ ಹಾಗೂ ಪ್ರೆಸೆಂಟನ್ನು ಇನ್ಫ್ಲೂಯೆನ್ಸ್ ಮಾಡುತ್ತಾ ಅಂತ. ಸಿಂಪಲ್ ಆಗಿ ಹೇಳೋದಾದರೆ, ಎಲ್ಲವೂ ವಿಧಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಲಾಗ್ತಿದೆ. ಅಂದರೆ ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡೋದಾದರೆ, ಈಗ ಕೆಲವು ತಿಂಗಳುಗಳ ಹಿಂದೆ ಇದೇ ನೆಲಮಂಗಲ ಹೈವೇಯಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಫುಲ್ಲಿ ಲೋಡೆಡ್ ಟ್ರಕ್ ಒಂದು ವೋಲ್ವೋ ಕಾರಿನ ಮೇಲೆ ಉರುಳುತ್ತೆ. ಆ ಕಾರ್ನಲ್ಲಿದ್ದ ಪೂರ್ತಿ ಕುಟುಂಬ ಸಾವನ್ನಪ್ಪುತ್ತೆ. ಈಗ ನಾವೆಲ್ಲ ಒಂದು 5 ನಿಮಿಷ ಆ ಇನ್ಸಿಡೆಂಟ್ಗಿಂತ ಹಿಂದೆ ಹೋಗಬೇಕು. ಆ ಕಾರ್ ಆ ಇನ್ಸಿಡೆಂಟ್ ಜಾಗಕ್ಕೆ ತಲುಪುವುದಕ್ಕೂ ಮುಂಚೆ ಬೆಳಗ್ಗೆಯಿಂದಲೇ ಸಾಕಷ್ಟು ಕಡೆ ನಿಂತಿದೆ. ಅಂದರೆ ಸಾಕಷ್ಟು ಕಡೆ ಟ್ರಾಫಿಕ್ಗಳಲ್ಲಿ ಒಂದಷ್ಟು ಗಾಡಿಗಳು ಅಡ್ಡ ಬಂದಾಗ ಪೆಟ್ರೋಲ್ ಬಂಕಲ್ಲಿ ಬೇರೆ ಎಲ್ಲೆಲ್ಲೋ ಒಂದಷ್ಟು ಕಡೆ ನಿಂತ್ಕೊಂಡು ನಿಧಾನಕ್ಕೆ ಬಂದಿದೆ. ಹಾಗೆ ಆ ಟ್ರಕ್ ಲಾರಿ ಕೂಡ ಅಷ್ಟೇ. ಬಟ್ ಆದರೆ ಅದೇ ಸಮಯಕ್ಕೆ ಸರಿಯಾಗಿ ಎದುರುಗಡೆ ಇರೋ ಕಾರು ಆ ಟ್ರಕ್ಗೆ ಅಡ್ಡ ಬರೋದು, ಆ ಟ್ರಕ್ ಡ್ರೈವರ್ ಆ ಕಾರನ್ನು ತಪ್ಪಿಸಲು ಹೋಗಿ ಬ್ಯಾಲೆನ್ಸ್ ಕಳೆದುಕೊಂಡು ಈ ವೋಲ್ವೋ ಕಾರಿನ ಮೇಲೆ ಈ ಟ್ರಕ್ ಬೀಳೋದು, ಅದರಲ್ಲಿ ಪೂರ್ತಿ ಫ್ಯಾಮಿಲಿ ವಿಧಿವಶರಾಗೋದು. ನೋಡಿ, ಇಲ್ಲಿ ಅವರ ಸಾವು ಮುಂಚೆನೇ ನಿರ್ಧಾರವಾಗಿರ್ಬೋದಾ? ಅವತ್ತು ನಡೆದ ಎಲ್ಲ ಘಟನೆಗಳು ಈ ಮುಖ್ಯ ಘಟನೆ ನಡೆಯೋದಕ್ಕೋಸ್ಕರ ಅವೆಲ್ಲ ನಡೆದುವ? ಇದಕ್ಕೆಲ್ಲ ಒಂದು ವಿಶೇಷ ಎಕ್ಸ್ಪೆರಿಮೆಂಟ್ ಉತ್ತರ ಕೊಡುತ್ತೆ. ಮುಂದಿನ ವಿಡಿಯೋದಲ್ಲಿ ಅಂಥದ್ದೊಂದು ಎಕ್ಸ್ಪೆರಿಮೆಂಟ್ ಜೊತೆಗೆ ನಮ್ಮ ಫ್ಯೂಚರ್ನಲ್ಲಿ ನಡೆಯಬಹುದಾದ ಘಟನೆ ಹೇಗೆ ನಮ್ಮ ಈ ಪ್ರತಿ ಸೆಕೆಂಡನ್ನು ನಿರ್ಧರಿಸ್ತಿದೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಅದಕ್ಕೆ ಅತ್ಯವಶ್ಯಕ. ದಯವಿಟ್ಟು ವಿಡಿಯೋಗೆ ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.